Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಕ್ರ್ಯಾಕ್ ಕ್ರೀಮ್ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಇದು ಎಳ್ಳೆಣ್ಣೆ, <clears throat> ನಾನು ಮನೆಯಲ್ಲೇ ಮಾಡಿಕೊಂಡ ಎಳ್ಳೆಣ್ಣೆ ಮತ್ತು ಚಿತ್ರಮೂಲ ಎಲೆ, ಹಸಿ ಎಲೆ ಅರ್ದು ಇಲ್ಲಿ ಬೈಕ್ ಹಾಕೊಂಡಿದ್ದೆ ಫ್ರೆಂಡ್ಸ್. ಇನ್ನು ಇದಕ್ಕೆ ಸಾಸಿವೆ ಎಣ್ಣೆ ನೋಡಿ, ಮಚ್ಚುತ್ತಾ ಇದ್ದೆ, ತೋರಿಸ್ತಾ ಇದ್ನಲ್ಲ. ನಾವು ಯಾವಾಗಲೂ ಹಸಿ ಎಲೆ ಪೌಡರ್ಗಿಂತ ಹಸಿ ಎಲೆ ಅರ್ಧ ಹಾಕಿದರೆ ಹೈ ಕ್ಲಾಸ್ ಆದ ಫ್ರೆಂಡ್ಸ್. ಅದರಲ್ಲೇ ಬೆಂದು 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 ನಿಧಾನ ಆಗಬೇಕು ಎಣ್ಣೆ ನಮಗೆ, ಆವಾಗ ಇನ್ನೂ ಒಳ್ಳೆ ಎಫೆಕ್ಟ್ ಇರುತ್ತೆ. ನೋಡಿ, ಹಸಿ ಎಲೆ ಎಳ್ಳೆಣ್ಣೆ ಹಾಕೊಂಡಿದೆ, ನಾನೇ ಮನೇಲಿ ಮಾಡಿದ ಎಳ್ಳೆಣ್ಣೆ ಹಾಕೊಂಡಿದ್ದೆ. ಇನ್ನು ಸಾಸಿವೆ ಎಣ್ಣೆ ಹಾಕಬೇಕು. ಸಾಸಿವೆ ಎಣ್ಣೆ ಎಳ್ಳೆಣ್ಣೆಗೆ ನೋಡಿ ಇಲ್ಲಿ ತಕ್ಕಂತ ಇದ್ದೆ. ಸಾಸಿವೆ ನೋಡಿ ಇದು ಹೇಗೆ ಬರುತ್ತೆ ಅದರದ್ದು ಹಿಂಡಿ ಇದು. ನೋಡಿ ಸಾಸಿವೆ ಎಣ್ಣೆ ಕಲರ್ ನೋಡಿ, ನೋಡಿ ಸಾಸಿವೆ ಎಣ್ಣೆ ಹೀಗಿರುತ್ತೆ ನೋಡಿ. ಅಂಗಡಿ ತಕೊಂಬ ಕಲರೇ ಬೇರೆ, ಈ ಕಲರೇ ನೋಡಿ. ಹಾಕಂತ ಇದ್ದೆ ಸಾಸಿವೆ ಎಣ್ಣೆ. ನೋಡಿ ಎಷ್ಟು ದಪ್ಪ ಬಂತು ನೋಡಿ, ಎಷ್ಟು ಲಾಯಕ್ಕಿತ್ತು ನಾವು ಮನೇಲಿ ಮಾಡ್ರೆ. ನೋಡಿ, ಹುಟ್ಟಿದ ಮಕ್ಕಳೇ ಸಹ ನನ್ನ ಎಣ್ಣೆ ಹಾಕ್ಬೋದು ಫ್ರೆಂಡ್ಸ್. ಈಗ ಕೆಲವ್ರು ಹೇಳ್ತಾ ಇದ್ರು ಇದು ಫೇಸ್ ಕ್ರೀಮ್ ಆಗಲಿ ಸೋಪ್ ಆಗಲಿ ಹುಟ್ಟಿದ ಮಕ್ಕಳಿಗೆ ಸಹ ಹಾಕ್ಲಕ್ಕೆ ಫ್ರೆಂಡ್ಸ್, ಯಾಕಂದರೆ ಪ್ಯೂರ್ ಎಣ್ಣೆಯಲ್ಲೇ ಮಾಡೋದಲ್ಲ. ಹಾಗಾಗಿ ನಾನು ಗ್ಯಾರಂಟಿ ಹೇಳ್ತೆ, ಏನು ಸ್ಕಿನ್ನಿಗೆ ಸಹ ಒಳ್ಳೇದಾಗುತ್ತೆ ಈ ಮಳೆಗಾಲ, ಈ ಚಳಿಗೆಲ್ಲ ಸಹ. ಹಾಗೆ ಡ್ರೈ ಸ್ಕಿನ್ನು ಸಹ ಡ್ರೈ ಆಗೋದಿಲ್ಲ. ನೋಡಿ, ನಿಧಾನ ಹೀಗೆ ಕುದ್ದು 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 ಎಣ್ಣೆ ಬರಬೇಕು ನಮಗೆ, ಆವಾಗಲೇ ಲಾಯಕ್ ಆಗೋದು ಆ ಎಣ್ಣೆ. ಇನ್ನೊಂದು ಸ್ವಲ್ಪ ಇದು ಎಣ್ಣೆ ಆಗುವಾಗ ತೋರಿಸ್ತೆ ಇನ್ನು. ನೋಡಿ ಎಳ್ಳೆಣ್ಣೆ ನೋಡಿ, ಅಡಿ ಮಡ್ಡು ನೋಡಿ ಹೇಗೆ ನಿಂತಿದೆ ನೋಡಿ. ಒಂಚೂರು ಎಳ್ಳೆಣ್ಣೆ ಸಹ ಈ ಲೋಟ ಎಲ್ಲ ಕ್ಲೀನ್ ಮಾಡಿ ಒಂಚೂರು ಎಳ್ಳೆಣ್ಣೆ ಸಹ ಹಾಕೊಂಡ್ಬಿಡುವ ಇದಕ್ಕೆ. ನೋಡಿ ಪ್ಯೂರ್ ಎಣ್ಣೆ ಇದು. ಈ ಸಾಸಿವೆ ಎಣ್ಣೆ ಎಳ್ಳೆಣ್ಣೆ ಎಲ್ಲ ನಮಗೆ ಸ್ಕಿನ್ನಿಗೆ ಹಚ್ಕೊಂಡ್ರು ಸಹ ಅಷ್ಟು ಲಾಯಕ್ ಆಯ್ತು ಫ್ರೆಂಡ್ಸ್. ಸ್ನಾನ ಮಾಡುವಾಗ ಇಲ್ಲಿ ಕೈ ಕಾಲಿಗೆಲ್ಲ ಹಚ್ಕೊಂಡ್ರೆ ಹೈ ಕ್ಲಾಸ್ ಆಗುತ್ತೆ ಇದು. ಈ ಕ್ರ್ಯಾಕ್ ಕ್ರೀಮ್ ಹಚ್ಕೊಂಡ್ರೆ ಬಿಡಿ, ಇನ್ನೆಂಥದ್ದು ಬೇಡ, ಅಷ್ಟು ಹೈ ಕ್ಲಾಸ್ ಆಯ್ತು. ಕೆಲವರಿಗೆಲ್ಲ ಕಾಲು ಒಡಕಲಿಗಳು ತಕೊಂಬೋರು ಸಹ ಮುಖಕ್ಕೆ ಸಹ ಹಚ್ಕೊಳ್ತಾರಂತೆ, ಅಷ್ಟು ಲಾಯಕ್ ಆತಂತೆ ಫ್ರೆಂಡ್ಸ್. ಹಾಗೆ ಹೇಳುವಾಗ ತುಂಬ ಖುಷಿ ಆಯ್ತು ನನಗೆ. ಎಣ್ಣೆ ಆಯಿತು, ಇದನ್ನೀಗ ಅರ್ಪ್ಕೊಂಬ. ನೋಡಿ ಫ್ರೆಂಡ್ಸ್, ನಾವು ಹಸಿ ಸೊಪ್ಪು ಹಾಕಿದೇವಲ್ಲ, ಹಾಗಾಗಿ ಅಷ್ಟು ಚಂದ ಕಲರ್ ಬರೋದು, ಅದ್ರ ಸ ಅದರ ಸತ್ವ ಪೂರ ಬಿಟ್ ಬಿಟ್ಕೊಂಡು. ಅದೇ ನಾವು ಬಿಸಿಲಲ್ಲಿ ಒಣಸಿದ ಹೊಡಿ ಮಾಡಿದ್ರೆ ಈ ಕಲರ್ ಬರುವುದೇ ಇಲ್ಲ ಅದು. ಈಗ ಫುಲ್ ಹರ್ಕೊಂಡು ಬಿಡ್ಕ ಇದನ್ನು. ಹನಿ ವ್ಯಾಕ್ಸ್ ನೋಡಿ ಇದು, ಇದನ್ನು ಇದಕ್ಕೆ ಹಾಕಂತ ಇದ್ದೆ ಎಣ್ಣೆಗೆ. ಕರಗಿ ಕರಗಿದ ಕೂಡಲೇ ಮತ್ತೆ ತೋರಿಸ್ದೆ. ನೋಡಿ ಫ್ರೆಂಡ್ಸ್, ಕ್ರ್ಯಾಕ್ ಕ್ರೀಮ್ ರೆಡಿಯಾಗಿದೆ. ಇನ್ನು ಚಪ್ಪೆ ಆದ ಕೂಡಲೇ ಇದನ್ನು ಬಾಟ್ಲಿಗೆ ಹಾಕಿ ತೋರಿಸ್ತೆ ಫ್ರೆಂಡ್ಸ್. ಇದೇನು ಅಷ್ಟು ಲ್ಯಾಕ್ ಫ್ರೆಂಡ್ಸ್, ಕೈ ಕಾಲಿಗೆಲ್ಲ ಸಹ ಹಚ್ಚಲಕ್ಕ ಮಾಯ್ಶ್ಚರ, ಒಳ್ಳೆ ಮಾಯ್ಶ್ಚರ್ ಹಾಕಿದಾಗೆ ಆಗುತ್ತೆ. ಇಲ್ಲಿಂದ ಹಳ್ಳಿ ಮಕ್ಕಳೆಲ್ಲ ತಗೊಂಡು ಹೋಗ್ತವೆ, ಸೊ ಮುಖಕ್ಕೆ ಸಹ ಹಚ್ಕೊಳ್ತಾರಂತೆ ಫ್ರೆಂಡ್ಸ್, ಅಷ್ಟು ಲಾಯಕ್ ಆತಂತೆ ಅವರಿಗೆ. ಹಾಗೆ ಚಪ್ಪೆ ಆದಮೇಲೆ ಬಾಟ್ಲಿಗೆ ಹಾಕಿ ತೋರಿಸ್ತೇನೆ.
ಅದಕ್ಕೆಲ್ಲ ಒಂದು ಮುಚ್ಚಿಟ್ಕೊಂಡು ಬಿಡುವ. ನೋಡಿ, ಅಷ್ಟು ಸ್ಕಿನ್ನಿಗೆ ಒಳ್ಳೇದು ನಮ್ಮದು. ಇದರ ಬೇರು, ಚಿತ್ರಮೂಲ ಬೇರಿತ್ತಲ್ಲ, ಮೇಯ್ನ್ ಅದು ಚರ್ಮದ ಕಾಯಿಲೆಗೆ ಹೋಗುದು ಫ್ರೆಂಡ್ಸ್. ಈ ಎಲೆದು ಹೀಗೆ ಅಂದರೆ ಯಾರು ಮಾಡೋದಿಲ್ಲ ಇದು, ಇದು ಕೆಲವರು ಮಾತ್ರ ಮಾಡೋದು. ಇದು ಕ್ರೀಮ್ ಹೀಗೆ ಕ್ರ್ಯಾಕ್ ಕ್ರೀಮು. ಇದರ ಬೇರಂತೂ ತುಂಬ ಆಯುರ್ವೇದಿಕಲ್ಲಿ ತುಂಬ ಉಪಯೋಗ ಫ್ರೆಂಡ್ಸ್. ಸೊಪ್ಪು ಸೊಪ್ಪು ಹೀಗೆ ಕ್ರ್ಯಾಕ್ ಕ್ರೀಮ್ಗೆಲ್ಲ ಯೂಸ್ ಆಗ್ತದೆ. ಹಾಗೆ ಫ್ರೆಂಡ್ಸ್, ಎಷ್ಟೋ ನಮ್ಮ ಸ್ಕಿನ್ನಿಗೆ ಕಾಲು ಒಡಕಲಿಗೆ ಆಗಲಿ, ಮಾಯ್ಶ್ಚರೈಸರ್ ಆಗಿ ವರ್ಕ್ ಆಗೋದಿಲ್ಲ ಕಾಯಿಲೆ, ಹೈ ಕ್ಲಾಸ್ ಫ್ರೆಂಡ್ಸ್ ಇದು ಚಿತ್ರಮೂಲ ಕ್ರ್ಯಾಕ್ ಕ್ರೀಮ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.